ಅವು ಮಲ್ಲದಾಲ ವಿಚಾರ ಇಜ್ಜಿ. ರಾಮದೇವರನ ಒಂಜಿ ಅಯೋಧ್ಯೆರ್ದು ದೀಪ ಬರ್ಪುಂಡು. ಆ ದೀಪ ಬತ್ತದ ಮಾತ ರಾಮಜ್ಯೋತಿ ಬರ್ಪುಂಡು. ಆ ರಾಮಜ್ಯೋತಿ ಬರ್ನಾಗ Hanumagiri ಒಂಜಿ ಬ್ರಹ್ಮಕಲಶೋತ್ಸವ ಉಂಡು. ಆ ಬ್ರಹ್ಮಕಲಶೋತ್ಸವದಲ್ಲಿ ಒಂಜಿ ತಾರಕ ಮಂತ್ರ ಪಂಡಿತ ಅಲ್ಪ ಒಂಜಿ ಯಜ್ ಮಹಾಯಜ್ಞ ನಡಪೆರುಂಡು. ಐಟ್ ನಮ್ಮ ಹಿಂದುಳೈನ ನಮ್ಮ ಮಾತೆರ್ಲ ಒಟ್ಟು ಪಾಲ್ಗೆ ತೊನ್ಗ ಅನ್ನುವ.
ಮಾತೆರೆಗ್ಲ ನಮಸ್ಕಾರ, ನಾನು ನಿಮ್ಮ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ ManikyaMithraVlogs YouTube channel. ಬರುವ ವರ್ಷ ಅಂದರೆ ಎರಡ್ ಸಾವಿರದ ಇಪ್ಪತ್ತಾರನೇ ಏಪ್ರಿಲ್ ತಿಂಗಳಲ್ಲಿ Hanumagiri ಬ್ರಹ್ಮಕಲಶೋತ್ಸವ ನಡೆಯಲಿಕ್ಕುಂಟು. Hanumagiri ಬ್ರಹ್ಮಕಲಶದ ಅಧ್ಯಕ್ಷರಾಗಿರುವಂತಹ ನಳಿನ್ ಕುಮಾರ್ ಕಟೀಲ್ ಅವರು ಒಂದಷ್ಟು ಮಾಹಿತಿಗಳನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದಾರೆ ಸ್ನೇಹಿತರೆ. ಅಂದರೆ ಯಾವ ತರ ಕಾರ್ಯಕ್ರಮ ನಡೀತದೆ ಅದರ ಮುಂದುವರಿದ ಭಾಗವಾಗಿ ಇನ್ನಷ್ಟು ಮಾಹಿತಿಗಳನ್ನು ನಾವು ಇವತ್ತಿನ ವಿಡಿಯೋದಲ್ಲಿ ಪಡ್ಕೊಳ್ಳುವ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ಮಾಹಿತಿ ಕೊಡ್ಲಿಕ್ಕೆ ನಮ್ಮ ಜೊತೆ ಸಾಜಾ ರಾಧಾಕೃಷ್ಣ ಆಳ್ವ, ರಾಮಕೃಷ್ಣ ಕಾಟುಕುಕ್ಕೆ ಅವರು, ಮುರಳೀಕೃಷ್ಣ ಹಸನ್ ತಡ್ಕ, ಹಾಗೇನೆ ರವೀಶ್ ಪಡುಮಲೆ ಅವರು ಕೂಡ ನಮಗೆ ಮಾಹಿತಿ ಕೊಡ್ಲಿಕ್ಕಿದ್ದಾರೆ ಸ್ನೇಹಿತರೆ. ಬನ್ನಿ ಹಾಗಾದ್ರೆ ಇವತ್ತಿನ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ಇನ್ನಷ್ಟು ಮಾಹಿತಿಗಳನ್ನು ನಾವು ಪಡ್ಕೊಂಡು ಬರುವ ಬನ್ನಿ.
ನಮಃ. ಶ್ರೀ ಕೋದಂಡರಾಮ ಆಂಜನೇಯ ಸ್ವಾಮಿಯನ್ನು ಮನಸ ಸ್ಮರಣೆ ಮಾಡ್ತಾ, ವೇದಿಕೆಯಲ್ಲಿ ಉಪಸ್ಥಿತಿರುವಂತಹ ಗಣ್ಯರನ್ನು ವಂದಿಸಿಕೊಳ್ತಾ, ಎಲ್ಲರನ್ನ ನಮಸ್ಕರಿಸ್ತಾ, ವಿಶೇಷವಾಗಿ ಬ್ರಹ್ಮಕಲಶೋತ್ಸವದ ಈ ಒಂದು ಶುಭಾವಸರದಲ್ಲಿ ಕಲಿಯುಗದಲ್ಲಿ ಭಜನೆಗೆ ಮಹತ್ವ ನಮಗೆ ಅರಿವಿದೆ. ಆ ಮೂಲಕವಾಗಿ ಎಲ್ಲ ಕ್ಷೇತ್ರಗಳಲ್ಲಿ ಆಗುವಂತಹ ವಾರ್ಷಿಕೋತ್ಸವ ಆಗಿರ್ಬೋದು, ಬ್ರಹ್ಮಕಲಶೋತ್ಸವ ಆಗಿರ್ಬೋದು, ಈ ಸಂದರ್ಭದಲ್ಲಿ ಭಜನೆಗೆ ತನ್ನದೇ ಆದಂತಹ ಒಂದು ಪ್ರಾಶಸ್ತ್ಯವನ್ನು ಕಂಡುಕೊಂಡಿರತಕ್ಕಂಥದ್ದು ನಮಗೆಲ್ಲ ಗೊತ್ತಿದೆ. ಹಾಗೆಯೇ Hanumagiri ಕ್ಷೇತ್ರದಲ್ಲಿ ನಡೆಯುವಂತಹ ಬ್ರಹ್ಮಕಲಶೋತ್ಸವದಲ್ಲಿ ಎಲ್ಲ ದಿವಸಗಳಲ್ಲಿ ಕೂಡ ಅಖಂಡ ಭಜನೆ ಆಗಬೇಕು ಅನ್ನುವಂತಹ ಸಂಕಲ್ಪ ಆಗಿದೆ. ಆ ನಿಟ್ಟಿನಲ್ಲಿ ಯಾವ ರೀತಿ ಭಜನೆ ಮಾಡಬೇಕು, ಭಜನೆಯನ್ನು ಎಲ್ಲಿ ಮಾಡಬೇಕು ಅನ್ನುವಂಥದ್ದನ್ನು ನಾವು ಇವಾಗಲೇ ಮಾತಾಡಿಕೊಂಡಿದ್ದೇವೆ. ಆ ನಿಟ್ಟಿನಲ್ಲಿ ಬ್ರಹ್ಮಕಲಶೋತ್ಸವದ ಪ್ರಾರಂಭದ ದಿವಸದಂದು ಭಜನೆಗೆ ಚಾಲನೆ ಸಿಗುತ್ತದೆ. ಮುಖ್ಯವಾಗಿ ಎರಡು ವೇದಿಕೆಗಳಲ್ಲಿ ಭಜನೆ ನಡೆಯುತ್ತದೆ. ಒಂದು ಆಂಜನೇಯ ಸ್ವಾಮಿ ಸನ್ನಿಧಾನದಲ್ಲಿ ಹಾಗೂ ಶ್ರೀರಾಮದೇವರ ಸನ್ನಿಧಿಯಲ್ಲಿ. ರಾಮದೇವರ ಸನ್ನಿಧಿಯಲ್ಲಿ ರಾಮತಾರಕ ಜಪಮಂತ್ರ ಅಲ್ಲಿ ನಡೀತಾ ಇರ್ತದೆ. ಅದು ನಿರಂತರ. ಇವಾಗಲೇ ಸೂಚನೆ ಕೊಟ್ಟಂತೆ ರಾಮತಾರಕ ಯಜ್ಞದ ಪೂರ್ಣಾಹುತಿ ಸಂದರ್ಭದಲ್ಲಿ ಮುಕ್ತಾಯಗೊಂಡು ಅಲ್ಲಿ ಅದು ಸಮರ್ಪಣೆ ಆಗುತ್ತದೆ. ಅಖಂಡ ಭಜನೆ ಎಂಟನೇ ತಾರೀಕಿಗೆ ಸಾಮಾನ್ಯವಾಗಿ ಬೆಳಿಗ್ಗೆ ಎಂಟು ಗಂಟೆ ಅಂತ ತೀರ್ಮಾನ ಆಗುತ್ತಾ ಇದೆ. ಎಂಟರಿಂದ ರಾತ್ರಿ ಎಂಟರ ತನಕ ಭಜನಾ ಮಂಡಳಿಗಳು ಎಷ್ಟೋ ಇವೆ, ಆದರೆ ಸಾಕಾಗಲಿಕ್ಕಿಲ್ಲ ಸಮಯ ಅನ್ನುವಂಥದ್ದು. ಆದರೆ ತುಂಬ ರಾತ್ರಿ ಜವಾಬ್ದಾರಿ ತಗೊಳ್ಬೇಕಾದ್ರೆ ಆ ಬಗ್ಗೆಯೂ ನಾವು ಚಿಂತನೆ ಮಾಡಬೇಕು. ಇನ್ನಿತರ ಕಾರ್ಯಕ್ರಮಗಳು ಅಲ್ಲಲ್ಲಿ ಆಗುತ್ತಾ ಇರಬೇಕಾದ್ರೆ ನಾವು ಆ ಕಡೆಗೂ ಕೂಡ ಸ್ವಲ್ಪ ಗಮನ ಹರಿಸಬೇಕಾದಂಥ ದೃಷ್ಟಿಯಿಂದ ಒಂದು ನಿಯಮಿತ ಸಮಯವನ್ನು ಇರಿಸಿಕೊಂಡು ಬೆಳಗ್ಗೆ ಎಂಟರಿಂದ ಸಾಯಂಕಾಲ ಎಂಟರ ತನಕ ಅಖಂಡ ಭಜನೆ ಆಂಜನೇಯ ಸ್ವಾಮಿ ಸನ್ನಿಧಾನದಲ್ಲಿ ನಿರಂತರ ಆಗುತ್ತಾ ಇರ್ತದೆ.
ಎಂಟನೇ ತಾರೀಕಿಂದ ಹನ್ನೆರಡನೇ ತಾರೀಕಿನವರೆಗೂ ಕೂಡ ಸಾಮಾನ್ಯ ಈ ಗ್ರಾಮ ಸಮಿತಿ ಆಗುತ್ತಾ ಇದೆ. ಆ ಎಲ್ಲ ಅಲ್ಲಿ ಸಮಿತಿಯಲ್ಲಿ ಭಜನಾ ಒಬ್ಬರು ಪ್ರಮುಖರನ್ನು ನಿಯಮಿಸ್ತಾ ಇದ್ದಾರೆ. ಅವರು ಹಾಗೂ ಅವರು ಅಲ್ಲಿ ಎಲ್ಲ ಭಜನಾ ಮಂಡಳಿಗಳನ್ನು ಸಂಪರ್ಕ ಮಾಡ್ತಾ ಅವರನ್ನು ಈ ಭಜನೆಗೆ ಆಹ್ವಾನಿಸ್ತಾ ಮತ್ತು ಇನ್ನಿತರ ಆಸಕ್ತ ಭಜನಾ ಮಂಡಳಿಗಳಿಗೂ ಕೂಡ ಅವಕಾಶ ಕೊಡಬೇಕು ಅನ್ನುವಂಥ ದೃಷ್ಟಿಯಲ್ಲಿ ಸ್ವಲ್ಪ ವಿಸ್ತಾರವಾಗಿ ಆಸಕ್ತರನ್ನು ಆಸಕ್ತ ಭಜನಾ ಮಂಡಳಿಗಳನ್ನು ಕರೆಸಿಕೊಂಡು ಈ ಅಖಂಡ ಭಜನೆ ನಿರಂತರವಾಗಿ ನಡೆಯುವಂತೆ ಮಾಡುವಂಥದ್ದು ನಮ್ಮೆಲ್ಲರ ಕರ್ತವ್ಯ ಆಗಿದೆ, ಜವಾಬ್ದಾರಿಯಾಗಿದೆ. ಆ ನಿಟ್ಟಿನಲ್ಲಿ ಅಖಂಡ ಭಜನೆ ನಡೆಯುವಂಥದ್ದು, ಅಖಂಡ ಅಂತ ಹೇಳಿದರೆ ಬೆಳಿಗ್ಗೆ ಶುರುವಾದರೆ ಮತ್ತೆ ಅದು ನಿಲ್ಲಿಕ್ಕಿಲ್ಲ ಅಂತ ಅರ್ಥ. ಆದರೆ ನಾವು ಇಲ್ಲಿ ಅದನ್ನು ಸ್ವಲ್ಪ ಆಲೋಚನೆ ಮಾಡಿಕೊಂಡು ಸಮಯವನ್ನು ಯಾರ್ಯಾರಿಗೆ ಯಾವ್ಯಾವ ಸಮಯದಲ್ಲಿ ಭಜನೆ ಮಾಡಬೇಕು ಅನ್ನುವಂಥದ್ದು ನಾವು ಸಮಿತಿ ಕೂತ್ ಕುಳಿತುಕೊಂಡು ಅದರ ಬಗ್ಗೆ ನಿರ್ಧಾರ ಮಾಡಬೇಕಾಗಿದೆ. ಕೊನೆಯ ಸಮಾರೋಪದಲ್ಲಿ ಈಗ ತಿಳಿಸಿದಂತೆ ಕುಣಿತ ಭಜನೆಯೊಂದಿಗೆ ಸಾಮಾನ್ಯ ಹನ್ನೆರಡನೇ ತಾರೀಕು ಐದು ಗಂಟೆಯಿಂದ ಎಂಟು ಗಂಟೆವರೆಗೆ ನಾವು ಎಲ್ಲ ಕುಣಿತ ಭಜನ ಭಜನಾ ಮಂಡಳಿಯನ್ನು ಆಹ್ವಾನಿಸಿಕೊಂಡು ಮೈದಾನದಲ್ಲಿ, ಅಂದರೆ ಈ ರಾಮತಾರಕ ಆಗುವಂತಹ ಪ್ರಾಂಗಣದಲ್ಲಿ ಅಲ್ಲಿ ದೀಪವನ್ನು ದೀಪವನ್ನು ಪ್ರಜ್ವಲನೆ ಮಾಡಿದ ಅದಕ್ಕೆ ಪ್ರದಕ್ಷಿಣೆ ರೂಪದಲ್ಲಿ ಒಂದೆರಡು ಕೀರ್ತನೆಗಳನ್ನು ನಾವು ಸಮಾರೋಪದ ದೃಷ್ಟಿಯಲ್ಲಿ ಅಲ್ಲಿ ಮಾಡುವುದಾಗಿದೆ. ಅದಕ್ಕೆ ಅದಕ್ಕೆಲ್ಲ ಭಜನಾ ಮಂಡಳಿಗಳು ಇದುವರೆಗೆ ಅಖಂಡ ಭಜನೆಯಲ್ಲಿ ಯಾರು ಭಾಗವಹಿಸ್ತಾರೆ ಅದು ಅವರು ಜೊತೆಗೆ ಕುಣಿತ ಭಜನೆಯವರು, ಅದೆಷ್ಟು ಕುಣಿತ ಭಜನೆ ನಮಗೆ ಈ ಕರಾವಳಿಯಲ್ಲಿ ನಮ್ಮ ಪ್ರಾಂತ್ಯದಲ್ಲಿ ಏನು ಕೊರತೆ ಇಲ್ಲ, ಅವರನ್ನೆಲ್ಲ ಆಹ್ವಾನಿಸಿಕೊಂಡು ನಾವು ಅತ್ಯಂತ ಉತ್ತಮ ರೀತಿಯಲ್ಲಿ ಭಜನೆಯನ್ನು ಸಮರ್ಪಣೆ ಮಾಡುವಂಥದ್ದು ಸಮಾರೋಪ ಅಥವಾ ಭಜನೋತ್ಸವ ಅನ್ನುವಂಥ ಒಂದು ಹೆಸರಿನಲ್ಲಿ ಈ ರೀತಿ ಕಾರ್ಯಕ್ರಮ ನಡೆಯುವುದಾಗಿದೆ. ಇದಕ್ಕೆ ನಮ್ಮ ನಮ್ಮ ಪರಿಸರದ ನಮ್ಮ ನಮ್ಮ ಆಪ್ತ ಭಜನಾ ಮಂಡಳಿಗಳನ್ನು ನಾವೆಲ್ಲ ಸಂಪರ್ಕಿಸಿ ಮತ್ತು ಇದರ ಪ್ರಮುಖರನ್ನು ಒಂದು ನಾವು ಸಭೆಯನ್ನು ಸೇರಿಸಿಕೊಂಡು ಭಜನಾ ಮಂಡಳಿಗಳ ಒಂದು ಪಟ್ಟಿಯನ್ನು ಮಾಡಿಕೊಂಡು ಅವರಿಗೆಲ್ಲ ಯಾರಿಗೂ ಬೇಸರ ಆಗದಂತೆ ಎಲ್ಲರೂ ಕೂಡ ಭಾಗವಹಿಸುವಂತೆ ಈ ದೇವರ ಅನುಗ್ರಹಕ್ಕೆ ಪಾತ್ರರಾಗುವ ದೃಷ್ಟಿಯಲ್ಲಿ ಎಲ್ಲ ಭಜನಾ ಮಂಡಳಿಗಳಿಗೆ ನಾವು ಅವಕಾಶವನ್ನು ಕೊಡ್ತಾ ಈ ಕಾರ್ಯಕ್ರಮವನ್ನು ಮಾಡಬೇಕಾದಂಥ ಜವಾಬ್ದಾರಿ ನಮ್ಮೆಲ್ಲರಲ್ಲೂ ಇದೆ ಅಂತ ಹೇಳ್ತಾ ಈ ಮಾತಿನೊಂದಿಗೆ ವಿರಮಿಸ್ತೇವೆ.
ಸನ್ಮಾನ್ಯ ರಾಮಕೃಷ್ಣ ಕಾಟ್ಮಕ್ಕಿಯವರಿಗೆ ಕೃತಜ್ಞತೆಗಳು.
ಇಲ್ಲಿ ನಾವು ನೋಡ್ತಾ ಇದ್ದೇವಲ್ವ, ಇದು ಪಂಚಮುಖಿ ಆಂಜನೇಯನ ಕ್ಷೇತ್ರದ ಎದುರುಗಡೆ ಗಜಾನನ ಶಾಲೆ ಉಂಟು. ಸೊ ಅದರ ಹತ್ತಿರ ಗ್ರೌಂಡ್ ಉಂಟಲ್ವಾ, ಈ ಆಟದ ಮೈದಾನದಲ್ಲಿ ನಾಡಿದ್ದು ಬ್ರಹ್ಮಕಲಶದ ಸಮಯದಲ್ಲಿ ಕಾರ್ಯಕ್ರಮಗಳೆಲ್ಲ ಪೂಜೆಗಳೆಲ್ಲ ಈ ಗ್ರೌಂಡಲ್ಲಿ ನಡೆಯುವಂಥದ್ದು. ಇಲ್ಲಿ ಹೆಲಿಕಾಪ್ಟರ್ ಲ್ಯಾಂಡಿಂಗ್ನ ವ್ಯವಸ್ಥೆ ಕೂಡ ಉಂಟು. ಆದರೆ ನಾಡಿದ್ದು ಹೆಲಿಕಾಪ್ಟರ್ ಲ್ಯಾಂಡಿಂಗ್ ವ್ಯವಸ್ಥೆ ಇಲ್ಲ, ಪೂಜೆ ಕಾರ್ಯಕ್ರಮಗಳೆಲ್ಲ ನಡೀತಾ ಇರ್ತದೆ. ಆ ಪಂಚಮುಖಿ ಆಂಜನೇಯನ ಕ್ಷೇತ್ರದ ಈ ದ್ವಾರದ ಡಿಸೈನ್ ನೋಡಿ ಎಷ್ಟು ಚಂದ ಉಂಟಲ್ವಾ. ಹನುಮಂತನ ಗದ್ದೆ ಕೆಳಗಡೆ ಮೇಲೆಯಿಂದ ಬಿಲ್ಲು ಧನುಸ್ಸು ಉಂಟಲ್ವಾ, ಬಿಲ್ಲು ಬಾಣ ಧನುಸ್, ಅದರೊಂದು ಡಿಸೈನ್ ತುಂಬಾ ಅದ್ಭುತವಾಗಿ ಉಂಟಲ್ವಾ ಡಿಸೈನ್.
Hanumagiri ಕ್ಷೇತ್ರದ ಹನುಮದೇವರಿಗೆ, ರಾಮದೇವರಿಗೆ ಪ್ರಣಾಮಗಳನ್ನು ಅರ್ಪಿಸುತ್ತಾ, ಈಗಾಗಲೇ ಶ್ರೀ ಕ್ಷೇತ್ರದ ಬ್ರಹ್ಮಕಲಶೋತ್ಸವದ ಪ್ರಯುಕ್ತ ಈಗಾಗಲೇ ಗ್ರಾಮ ಸಮಿತಿ ರಚನೆಯ ಈ ಸಂದರ್ಭದಲ್ಲಿ ಇವತ್ತು ಈ ಸಭೆಯಲ್ಲಿ ಉಪಸ್ಥಿತರಿರುವ ನಮ್ಮ ಬ್ರಹ್ಮಕಲಶೋತ್ಸವ ಸಮಿತಿಯ ಅಧ್ಯಕ್ಷರು ಮಾರ್ಗದರ್ಶಕರಾದಂಥ ಸನ್ಮಾನ್ಯ ನಳಿನ್ ಕುಮಾರ್ ಕಟೀಲ್ ಅವರೇ, ನಮ್ಮ ಈ ಕ್ಷೇತ್ರದ ಧರ್ಮದರ್ಶಿಗಳು ಹಿರಿಯರು ಮಾರ್ಗದರ್ಶಕರಾದಂಥ ನನ್ಯ ಅಚ್ಯುತ ಮೂಡಿತ್ತಾಯ ಅವರೇ, ನಮ್ಮ ಸ್ವಾಗತ ಸಮಿತಿಯ ಅಧ್ಯಕ್ಷರಾದಂಥ ರವೀಶ್ ಪಡುಮಲೆಯವರೇ, ಇಲ್ಲಿ ಉಪಸ್ಥಿತರಿರುವ ಶ್ರೀ ಈ ಕ್ಷೇತ್ರದ ಪ್ರಮುಖರಾದ ನಟರಾಜ್ ಅವರೇ ಹಾಗೂ ಈ ಸಮಿತಿಯ ಎಲ್ಲ ಉಪಾಧ್ಯಕ್ಷರುಗಳೇ, ಎಲ್ಲ ಸ್ವಾಗತ ಸಮಿತಿಯ ಪದಾಧಿಕಾರಿಗಳೇ ಹಾಗೂ ವಿಶೇಷವಾಗಿ ವಿವಿಧ ಸಮಿತಿಗಳ ಸಂಚಾಲಕರು ಸದಸ್ಯರೇ, ಈಗಾಗಲೇ ರಚನೆಯಾದಂಥ ಗ್ರಾಮದ ಎಲ್ಲ ಪದಾಧಿಕಾರಿಗಳು ಬಂಧುಗಳೇ, ಮೊದಲಾಗಿ ನಮ್ಮ ಈ ಒಂದು ಹನುಮಗಿರಿಯ ಬ್ರಹ್ಮಕಲಶೋತ್ಸವಕ್ಕೆ ಈಗಾಗಲೇ ಪುತ್ತೂರು ತಾಲೂಕಿನ ಇಪ್ಪತ್ತೊಂದು ಇಪ್ಪತ್ತೊಂಬತ್ತು ಗ್ರಾಮಗಳನ್ನು ನಾವು ಸಮಿತಿ ಮಾಡಲಿಕ್ಕೆ ಆಯ್ಕೆ ಮಾಡಿದ್ದೇವೆ. ಮತ್ತು ಒಂದು ನಗರ ಪ್ರದೇಶ, ಪುತ್ತೂರು ನಗರ ಪ್ರದೇಶವನ್ನು ಕೇಂದ್ರೀಕೃತವಾಗಿ ಒಂದು ಸಮಿತಿಯನ್ನು ಮಾಡುವಂಥದ್ದು ತೀರ್ಮಾನ ಆಗಿದೆ. ಅದೇ ರೀತಿ ನಮ್ಮ ವಿಟ್ಲ ಭಾಗದಿಂದ ಎರಡು ಸಮಿತಿ, ಒಂದು ವಿಟ್ಲದಲ್ಲಿ, ಒಂದು ಪುಣಚ ಕೆಪ್ಪು ಸೇರಿ ಒಂದು ಸಮಿತಿ, ಹಾಗೆ ಸುಳ್ಯ ಭಾಗದಿಂದ ಕಡಬದ ಈ ಭಾಗದಿಂದ ಎಂಟು ಗ್ರಾಮ ಸಮಿತಿಗಳನ್ನು ಮಾಡುವುದೆಂದು ನಿಶ್ಚಯ ಮಾಡಿದ್ದೇವೆ. ಅದೇ ರೀತಿ ಕೇರಳ ಭಾಗದಿಂದ ಇದರ ಪಕ್ಕದ ಗ್ರಾಮಗಳು ಐದು ಗ್ರಾಮಗಳನ್ನು ಸಮಿತಿ ಮಾಡಲಿಕ್ಕೆ ನಿಶ್ಚಯವನ್ನು ಮಾಡಿದ್ದೇವೆ. ಈಗಾಗಲೇ ನಿಶ್ಚಯ ಮಾಡಿದ ಹಾಗೆ ಗ್ರಾಮ ಸಮಿತಿಗಳ ನಾವು ರೂಪ್ ಆರಂಭವನ್ನು ಶ್ರೀ ಕ್ಷೇತ್ರ ಇಲ್ಲೇ ಪ್ರಾರ್ಥನೆ ಮಾಡಿ ನೆಟ್ಟಣಿಗೆ ಮುನ್ನೂರು ಗ್ರಾಮ ಸಮಿತಿಯಿಂದ ಆರಂಭ ಮಾಡಿ ನೆಟ್ಟಣಿಗೆ ಮುನ್ನೂರು, ಪಡ್ವಣ್ಣೂರು, ಬಡಗನ್ನೂರು, ಅರಿಯಡ್ಕ, ಮಾಡ್ನೂರು, ಒಳಮುಗುರು ಮತ್ತು ಕೊಳ್ತಿಗೆ ಇಷ್ಟು ಏಳು ಗ್ರಾಮಗಳ ಗ್ರಾಮ ಸಮಿತಿಗಳು ರಚನೆಯಾಗಿದೆ. ಈಗಾಗಲೇ ನಾಲ್ಕು ಗ್ರಾಮ ಸಮಿತಿಗಳ ರಚನೆಯ ಸಮಯವನ್ನು ಕೊಟ್ಟಿದ್ದಾರೆ. ಕೆಯ್ಯೂರು, ಕೆದಂಬಾಡಿ, ಪಾನಾಜೆ ಇಷ್ಟು ಗ್ರಾಮ ಸಮಿತಿಗಳ ರಚನೆಗೆ ಈಗಾಗಲೇ ಸಮಯವನ್ನು ಕೊಟ್ಟಿದ್ದಾರೆ. ಇಷ್ಟು ಸಮಿತಿಗಳಲ್ಲಿ ಈಗಾಗಲೇ ಹೇಳಿದ ಹಾಗೆ ಕೇಂದ್ರ ಸಮಿತಿಯಲ್ಲಿ ಯಾವುದೆಲ್ಲ ಸಮಿತಿಗಳ ಸಂಚಾಲಕರು ಸಹ ಸಂಚಾಲಕರಿದ್ದಾರೆ, ಅದಕ್ಕೆ ಗ್ರಾಮ ಸಮಿತಿಯಲ್ಲಿ ಕೂಡ ನಾವು ಆರು ವಿಭಾಗವನ್ನು ಮಾಡಿ ಸಮಿತಿಗಳನ್ನು ಮಾಡಿದ್ದೇವೆ. ಒಂದು ಗ್ರಾಮಕ್ಕೆ ಒಬ್ಬರು ಅಧ್ಯಕ್ಷ, ಕಾರ್ಯದರ್ಶಿ, ಆನಂತರ ಸಂಚಾಲಕರು. ಇವತ್ತು ರಾಮತಾರಕ ಸಮಿತಿಗೆ ಒಬ್ಬರು ಸಂಚಾಲಕರು ಮತ್ತು ಪ್ರತಿ ವಾರ್ಡಿಂದ ಕೂಡ ಒಬ್ಬರು ಸಹ ಸಂಚಾಲಕರನ್ನು ಮಾಡುವಂಥದ್ದನ್ನು ಮಾಡಿದ್ದೇವೆ. ಅದೇ ರೀತಿ ರಥಯಾತ್ರೆ ಸಮಿತಿ, ರಥಯಾತ್ರೆ ಸಮಿತಿ ಗ್ರಾಮಕ್ಕೆ ಇರುವಂಥದ್ದು. ಕೇಂದ್ರ ಸಮಿತಿಯೊಂದಿಗೆ ಸಂಪರ್ಕ ಇಟ್ಟುಕೊಂಡು ಒಂದ ಒಂದು ಸಂಚಾಲಕ ಮತ್ತು ಸಹ ಸಂಚಾಲಕ ಅಂತೇಳಿ ನಿಶ್ಚಯವನ್ನು ಮಾಡಿದ್ದೇವೆ. ಯಾಕಂದರೆ ಯಾವ ಜಾಗಕ್ಕೆ ಹೋಗಬೇಕು, ಯಾವ ರೂಟಲ್ಲಿ ಹೋಗಬೇಕು, ಅದಕ್ಕೋಸ್ಕರ ಗ್ರಾಮದವರು ಕೂಡ ಒಂದು ಸಮಿತಿ ಬೇಕಂತೇಳಿ ಅದಕ್ಕೆ ಒಂದು ಇದು ಮಾಡಿದ್ದೇವೆ. ನಾರಿಕೆಲ ಸಮಿತಿ ಬಹುಶಃ ಕೇಂದ್ರ ಸಮಿತಿ ಇದೆ, ಅದಕ್ಕೆ ಪ್ರತಿ ಗ್ರಾಮಕ್ಕೆ ಒಬ್ಬರು ಸಂಚಾಲಕರು, ವಾರ್ಡಿಗೆ ಪ್ರತಿ ಬೂತಿನ ಆ ವ್ಯಾಪ್ತಿಗೆ ಕೂಡ ಸಹ ಸಂಚಾಲಕರು ಮಾಡಿದ್ದೇವೆ. ಯಾಕಂದರೆ ಪ್ರತಿ ಮನೆಯನ್ನು ಸಂಪರ್ಕ ಮಾಡಿ ಸಂಗ್ರಹ ಮಾಡಲಿಕ್ಕೆ ಸ ಖಾಲಿ ಗ್ರಾಮದವರೇ ಕಷ್ಟ ಆಗ್ಬೋದು. ಯಾಕಂದರೆ ಇವತ್ತು ನೆಟ್ಟಣಿಗೆ ಮುನ್ನೂರಲ್ಲಿ ಎಂಟು ಬೂತುಗಳಿವೆ, ಅದೇ ರೀತಿ ಕೊಳ್ತಿಗೆಯಲ್ಲಿ ಆರಿದೆ. ಹಾಗೆ ಸಂಪರ್ಕ ಮಾಡಲಿಕ್ಕೆ ಕಷ್ಟ ಆಗ್ಬೋದು ಅಂತೇಳಿ ಹಾಗೆ ಮಾಡಿದ್ದೇವೆ. ಕೆಲವು ಗ್ರಾಮದಲ್ಲಿ ಹೆಚ್ಚುವರಿ ಕೂಡ ಅವರು ಸೇರಿಸಿಕೊಂಡಿದ್ದಾರೆ, ಯಾಕಂದರೆ ನಮಗೆ ಸಂಗ್ರಹ ಮಾಡಲಿಕ್ಕೆ ಸುಲಭ ಆಗ್ತದೆ ಅಂತೇಳಿ ಹೇಳುವಂಥದ್ದನ್ನು ಮಾಡಿದ್ದೇವೆ. ಆನಂತರ ಭಜನಾ ಸಮಿತಿ, ಭಜನಾ ಸಮಿತಿಯನ್ನು ಕೂಡ ಹಾಗೆ ಒಂದು ಗ್ರಾಮಕ್ಕೆ ಒಬ್ಬರು ಸಂಚಾಲಕರು, ಪ್ರತಿ ಭಜನಾ ಮಂದಿರದಿಂದ ಯಾ ಭಜನಾ ತಂಡಕ್ಕೆ ಒಬ್ಬರು ಒಂದೊಂದು ಸಹ ಸಂಚಾಲಕರನ್ನು ನೇಮಕ ಮಾಡಿದೆ. ಎಷ್ಟು ಭಜನಾ ತಂಡ ಇದೆ ಗ್ರಾಮದಲ್ಲಿ ಅಷ್ಟರನ್ನು ಸಹ ಸಂಚಾಲಕರಾಗಿ ಮಾಡುವಂಥ ವ್ಯವಸ್ಥೆಯನ್ನು ಗ್ರಾಮ ಸಮಿತಿಯವರ ಶಿಫಾರಸಿನ ಮೇರೆಗೆ ಮಾಡಿದ್ದೇವೆ. ಮತ್ತೊಂದು ಮಹಿಳಾ ಸಮಿತಿ. ಇವತ್ತು ಮಹಿಳಾ ಸಮಿತಿ ಕೂಡ ಸಕ್ರಿಯವಾಗಿ ಬೇಕು. ಕನಿಷ್ಠ ಇಪ್ಪತ್ತೈದು ಮಹಿಳೆಯರು ಇರಬೇಕು. ಅದರಿಂದ ಜಾಸ್ತಿ ಮಹಿಳೆಯರನ್ನು ಸೇರಿಸಿದರೆ ಅವರನ್ನು ಸೇರಿಸಿಕೊಂಡು ಮುಂದಿನ ದಿನದಲ್ಲಿ ಶ್ರೀ ಕ್ಷೇತ್ರದಲ್ಲಿ ಶ್ರಮದಾನಗಳು, ಬೇರೆ ಬೇರೆ ಕಾರ್ಯಕ್ರಮಗಳಿರುವಾಗ ಗ್ರಾಮ ಸಮಿತಿಯೊಟ್ಟಿಗೆ ಮಹಿಳೆಯರು ಕೂಡ ತೊಡಗಿಸಿಕೊಳ್ಳುವ ಉದ್ದೇಶದಿಂದ ಮಹಿಳೆಯರಿಗೆ ಒಂದು ಪ್ರತ್ಯೇಕ ಸಮಿತಿಯನ್ನು ಕೂಡ ಮಾಡಿದ್ದೇವೆ. ಕೊನೆಯದಾಗಿ ಸೋಷಿಯಲ್ ಮೀಡಿಯಾ. ಪ್ರತಿ ಗ್ರಾಮ ಸಮಿತಿಯನ್ನು ವಾಟ್ಸಪ್ ಗ್ರೂಪ್ ಮಾಡಿ ಪ್ರತಿ ಹಿಂದೂ ಮನೆಯನ್ನು ಸಂಪರ್ಕ ಮಾಡಬೇಕೆಂದು ಪ್ರತಿ ಮನೆಯ ಒಬ್ಬರನ್ನು, ಅಥವಾ ಜಾಸ್ತಿ ಜನ ಇದ್ದರೂ ತೊಂದರೆ ಇಲ್ಲ, ಒಟ್ಟು ಎಲ್ಲ ಮನೆಯನ್ನು ಸೇರಿಸಿಕೊಂಡು ವಾಟ್ಸಪ್ ಗ್ರೂಪ್ ಮಾಡಬೇಕಂತೇಳಿ ಉದ್ದೇಶದಿಂದ ಬಹುಶಃ ನಮಗೆ ಐದು ಗ್ರಾಮದಲ್ಲಿ ವಾಟ್ಸಪ್ ಈ ಒಂದು ಮಾಧ್ಯಮ ಸಮಿತಿ ಮಾಡುವಾಗ, ಈ ಸೋಷಿಯಲ್ ಮೀಡಿಯಾ ಮಾಡುವಾಗ ಹೆಚ್ಚಿನವರು ಪತ್ರಿಕಾ ಮಾಧ್ಯಮದವರೇ ಸಿಕ್ಕಿದ್ದಾರೆ. ಹಾಗೆ ಅವರೇ ಅದನ್ನು ಜೋಡಣೆ ಮಾಡಿಕೊಂಡು ಅಡ್ಮಿನ್ ಮಾಡಿಕೊಂಡು ಕೇಂದ್ರ ಸಮಿತಿಯೊಂದಿಗೆ ಸಂಪರ್ಕ ಇಟ್ಕೊಂಡು ಇಲ್ಲಿ ಏನೆಲ್ಲ ಕಾರ್ಯಕ್ರಮ ಆಗ್ತದೆ ಅದನ್ನು ಪೂರ್ತಿ ಅವರು ಜವಾಬ್ದಾರಿ ತಗೊಂಡು ವಾಟ್ಸಪ್ ಗ್ರೂಪನ್ನು ಈಗ ದೊಡ್ಡದು ಮಾಡ್ತಾ ಇದ್ದಾರೆ. ಕೆಲವು ಕಡೆ ಈಗ ಐನೂರು ಜನ ಸಂಖ್ಯೆ ಕೂಡ ಆಗಿದೆ ಒಂದೊಂದು ಗ್ರಾಮದಲ್ಲಿ. ಈ ರೀತಿಯ ಒಂದು ಆರು ರೀತಿ ಆರು ಸಮಿತಿಗಳನ್ನು ಮಾಡುವಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಈ ಕಮಿಟಿ ಮಾಡುವಾಗ ಈಗಾಗಲೇ ನಮ್ಮ ಧರ್ಮದರ್ಶಿಗಳು ಅಚ್ಯುತ ಮಡಿತಾಯರು ಪ್ರತಿ ದಿವಸ ಇದ್ದರು, ಮತ್ತು ನಮ್ಮ ಉಪಾಧ್ಯಕ್ಷರುಗಳು ಇದ್ದರು, ಪ್ರಧಾನ ಕಾರ್ಯದರ್ಶಿಯವರಿದ್ದರು, ಒಟ್ಟು ನಾವು ಎಲ್ಲ ಇದ್ದೆವು. ಈಗ ಒಂದು ವಿನಂತಿ ಏನಂದರೆ, ಈ ಸಭೆಯಲ್ಲಿ ನಮ್ಮ ಉಪಾಧ್ಯಕ್ಷರುಗಳು ತುಂಬ ಜನ ಇದ್ದೀರಿ, ಇಲ್ಲಿ ಇಲ್ಲಿ ಎದುರುಗಡೆ ಕೂಡ ಇದ್ದೀರಿ. ಅದೇ ರೀತಿ ಇನ್ನು ಕೆಲವರು ಬರಲಿಕ್ಕೆ ಆಗಲಿಲ್ಲ. ನಾವು ಪಕ್ಕದ ಗ್ರಾಮದಲ್ಲಿ ಮತ್ತು ಆ ಗ್ರಾಮದಲ್ಲಿ ಆಗುವಾಗ ನಿಮಗೆ ತಿಳಿಸ್ತೇವೆ. ನೀವು ಉಪಾಧ್ಯಕ್ಷರು ಕೂಡ ಆ ಸಭೆಯಲ್ಲಿ ಇದ್ದು ಆ ಸಮಿತಿ ಮಾಡುವಲ್ಲಿ ತುಂಬ ಹೃದಯದ ಸಹಕಾರವನ್ನು ಕೊಡಬೇಕು. ಈಗ ಹೆಚ್ಚಿನವರು ಕೊಟ್ಟಿದ್ದಾರೆ, ಕೊಡಲಿಲ್ಲ ಅಂತಲ್ಲ. ಹೆಚ್ಚ ನಮ್ಮ ಪಕ್ಕದ ಗ್ರಾಮದಲ್ಲಿ ಆಗುವಾಗ ನಿಮಗೆ ಎರಡು ಮೂರು ಗ್ರಾಮದ ಹತ್ತಿರ ಇರ್ತದೆ. ಆವಾಗ ಆ ಒಂದು ಸಭೆಗೆ ಬಂದು ಆ ಸಮಿತಿ ಮಾಡುವಲ್ಲಿ ತಾವು ಕೂಡ ಸಹಕಾರವನ್ನು ಮಾಡಬೇಕು. ಅದೇ ರೀತಿ ಈಗಾಗಲೇ ಸಮಿತಿ ರಚನೆಯ ಈ ಸಂದರ್ಭದಲ್ಲಿ ಬೇರೆ ಬೇರೆ ಕಾರ್ಯಕ್ರಮದ ಒತ್ತಡದಿಂದ ಒಂದು ಹತ್ತು ದಿವಸ ಐದು ದಿವಸ ಈ ತಿಂಗಳಲ್ಲಿ ಸ್ವಲ್ಪ ಮೂರು ನಿಶ್ಚಯ ಅದು ಆಗ್ತದೆ, ಮತ್ತು ಉಳಿದದ್ದು ಸಮಯ ಕೊಡಬೇಕಾಗ್ತದೆ. ಅದಕ್ಕೆ ನಾವು ಹೆಚ್ಚಿನ ಗ್ರಾಮಗಳಲ್ಲಿ ಉಪಾಧ್ಯಕ್ಷರುಗಳ ಹತ್ರ ಕೂಡ ಫೋನ್ ಮಾಡಿ ಕೇಳ್ತೇವೆ, ನಿಮ್ಮ ಗ್ರಾಮದ್ದು ಸಮಿತಿ ಯಾವಾಗ ಮಾಡುವುದಂತೇಳಿ ನಿಶ್ಚಯವನ್ನು ನೀವೇ ಮಾಡಿ ಹೇಳಬೇಕಂತೇಳಿ. ನಾವು ಕೂಡ ಹೋಗ್ತೇವೆ. ಸಮಿತಿ ರಚನೆ ಮಾಡುವ ಮೊದಲು ಈಗಾಗಲೇ ನಾವು ಎಲ್ಲ ಕಡೆ ಏನು ಮಾಡಿದ್ದೇವೆ ಅಂದರೆ ಒಂದು ಹತ್ತು ಹದಿನೈದು ಪ್ರಮುಖರನ್ನು ಒಟ್ಟು ಸೇರಿಸಿ ಅವರಿಂದ ಸಮಯವನ್ನು ತೆಕ್ಕೊಂಡು ಆನಂತರ ಪತ್ರಕ ಪ್ರಿಂಟ್ ಮಾಡಿ ಇಲ್ಲಿ ಕೇಂದ್ರ ಸಮಿತಿಯಿಂದ ನೂರು ಕಾಗದವನ್ನು ಕೂಡ ಗ್ರಾಮಕ್ಕೆ ಕಳಿಸಿಕೊಡುವಂಥ ವ್ಯವಸ್ಥೆಯನ್ನು ಮಾಡಿ ಆನಂತರ ಸಮಿತಿ ರಚನೆಯನ್ನು ಮಾಡ್ತಾ ಇದ್ದೇವೆ. ಅದಕ್ಕೆ ನೀವೆಲ್ಲರೂ ಇನ್ನು ಮುಂದೆಯೂ ಸಹಕಾರವನ್ನು ಕೊಡಬೇಕು. ಈಗಾಗಲೇ ವಿಶೇಷವಾಗಿ ಗ್ರಾಮ ಸಮಿತಿ ರಚನೆಯಾದಂಥ ಎಲ್ಲ ಗ್ರಾಮ ಸಮಿತಿಯ ಹೆಚ್ಚಿನ ಪದಾಧಿಕಾರಿಗಳು ನೀವು ಬಂದಿದ್ದೀರಿ. ನಿಮಗೆಲ್ಲ ನಮ್ಮ ಈ ಒಂದು ಸಮಿತಿಯ ಪರವಾಗಿ ವಿಶೇಷವಾದಂಥ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಈ ಒಂದು ವರದಿಯನ್ನು ಕೊನೆಗೊಳಿಸ್ತೇನೆ.
ಆರಾಧ್ಯಮೂರ್ತಿ ಪಂಚಮುಖಿ ಆಂಜನೇಯ ಹಾಗೂ ಪ್ರಭು ಶ್ರೀರಾಮಚಂದ್ರನ ಚರಣಕಮಲಗಳಿಗೆ ಪಡಮಾಡುತ್ತಾ ಈ ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ನಮ್ಮ ಮಾರ್ಗದರ್ಶಕರು, ಹಿರಿಯರು ಆಗಿರ್ತಕ್ಕಂಥ ಈ ಬ್ರಹ್ಮಕಲಶೋತ್ಸವ ಸಮಿತಿಯ ಅಧ್ಯಕ್ಷರು ನಳಿನ್ ಕುಮಾರ್ ಕಟೀಲ್ ಅವರೇ, ಸ್ವಾಗತ ಸಮಿತಿಯ ಅಧ್ಯಕ್ಷರು ಅತ್ಯಂತ ಪ್ರೀತಿಯ ಸಹೋದರ ಬಂಧು ಆಗಿರ್ತಕ್ಕಂಥ ರವೀಶ್ ಪಡುಮಲೆ ಅವರೇ, ಈ ಕ್ಷೇತ್ರದ ಧರ್ಮದರ್ಶಿಗಳಾಗಿರ್ತಕ್ಕಂಥ ಅಚ್ಯುತ್ ಮೂಡಿತಾಯಿ ಅವರೇ, ಸೇರಿರ್ತಕ್ಕಂಥ ಎಲ್ಲ ಶ್ರದ್ಧೆಯ ಬಂಧುಗಳೇ, ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಮತ್ತು ಅತ್ಯಂತ ಪುಣ್ಯದ ಕೆಲಸಕ್ಕೆ ನಾವೆಲ್ಲ ತೊಡಗಿಸಿಕೊಳ್ಳುವುದಕ್ಕೋಸ್ಕರ ನಾವಿಲ್ಲಿ ಸೇರಿದ್ದೇವೆ. ಅದರಲ್ಲೂ ವಿಶೇಷವಾಗಿ ಎರಡು ಕಾರ್ಯಕ್ರಮಗಳು, ಒಂದು ಅಯೋಧ್ಯೆಯಿಂದ ಬರ್ತಾ ಇರ್ತಕ್ಕಂಥ ಜ್ಯೋತಿ ರಾಮಜ್ಯೋತಿ ರಥಯಾತ್ರೆ, ಆಂಜನೇಯ ಕಿ ಅಂಜನಾದ್ರಿಯಿಂದ ಬರ್ತಾ ಇರ್ತಕ್ಕಂಥ ಆಂಜನೇಯನ ಜ್ಯೋತಿ ರಥಯಾತ್ರೆ, ಜೊತೆಗೆ ರಾಮತಾರಕ ಯಜ್ಞವನ್ನು ಯಶಸ್ವಿಗೊಳಿಸಬೇಕು ಮತ್ತು ಅದರಲ್ಲಿ ಎಲ್ಲರೂ ಸಕ್ರಿಯ ಆಗಬೇಕು ಅಂತ ಹೇಳುವಂಥ ಚಿಂತನೆಯನ್ನು ಇಟ್ಟುಕೊಂಡು ಈಗಾಗಲೇ ರಚಿಸಿರ್ತಕ್ಕಂಥ ಮತ್ತು ಇನ್ನೂ ರಚಿಸಿರ್ತಕ್ಕಂಥ ಎಲ್ಲ ಗ್ರಾಮಗಳಲ್ಲಿ, ಪ್ರತಿ ಗ್ರಾಮಗಳಲ್ಲಿ ರಾಮತಾರಕ ಯಜ್ಞದ ಒಬ್ಬೊಬ್ಬರು ಸಂಚಾಲಕರನ್ನ ನೇಮಕ ಮಾಡ್ತಾ ಇದ್ದಾರೆ. ನನ್ನ ಕಲ್ಪನೆ ಏನಪ್ಪಾ ಅಂತ ಕೇಳಿದರೆ, ರಾಮತಾರಕ ಯಜ್ಞದಲ್ಲಿ ಪ್ರತಿಯೊಬ್ಬ ಹಿಂದುವಿನ ಮನೆಗೆ ನಾವು ತಲುಪಬೇಕು, ಪ್ರತಿಯೊಬ್ಬನ ಹಿಂದುವಿನ ಮನೆಯಲ್ಲಿ ರಾಮತಾರಕ ಮಂತ್ರ ಮೊಳಗಬೇಕು, ಜಪ ನಡಿಬೇಕು ಅಂತ ಹೇಳುವಂಥ ಒಂದು ಸಂಕಲ್ಪವನ್ನು ಇಟ್ಕೊಂಡು ಈ ಕಾರ್ಯಕ್ಕೆ ಇಳಿತಾ ಇದ್ದೇವೆ. ಅದಕ್ಕೋಸ್ಕರ ನಾವು ಯೋಜನೆ ಮಾಡಿರ್ತಕ್ಕಂಥದ್ದು ಸುಮಾರು ಹನ್ನೆರಡು ದಿನಗಳ, ಈಗಾಗಲೇ ಅಧ್ಯಕ್ಷರು ಹೇಳಿದಂತೆ ಒಂದು ಸುಮಾರು ಹನ್ನೆರಡು ದಿನಗಳ ಈ ಜಪ ಯಜ್ಞದಲ್ಲಿ, ಅಂದರೆ ಜಪ ಮಾಡುವಂಥ ಸಮಯದಲ್ಲಿ, ಅದಕ್ಕಿಂತ ಮುಂಚೆನೆ ನಾವು ನಿಶ್ಚಿತ ದಿನಾಂಕದಂದು ಈ ಕ್ಷೇತ್ರದಿಂದ ಒಂದು ಎಲ್ಲ ಗ್ರಾಮಗಳಿಂದ ಬಂದಿರತಕ್ಕಂಥ ಈ ತಾರಕ ಮಂತ್ರದ, ರಾಮತಾರಕ ಮಂತ್ರದ ದೀಕ್ಷೆ ತಗೊಳ್ಳುವಂಥ ವ್ಯಕ್ತಿಗಳಿಗೆ ದೀಕ್ಷೆಯನ್ನು ಇಲ್ಲಿಂದ ಕೊಟ್ಟು, ಅವರೇ ಆ ಗ್ರಾಮದಲ್ಲಿ ಪ್ರತಿಯೊಬ್ಬರನ್ನ ಆ ಒಂದು ಪ್ರೇರಣೆ ಕೊಟ್ಟು, ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ವ್ಯಕ್ತಿಗಳಿಗೆ ಪ್ರೇರಣೆಯನ್ನು ಕೊಟ್ಟು ಅಲ್ಲಿ ರಾಮತಾರಕ ಮಂತ್ರ ಪ್ರತಿನಿತ್ಯ ಆಗುವಂಥ ಒಂದು ಕೆಲಸವನ್ನು ಮಾಡುವಂಥ ಒಂದು ಯೋಚನೆಗೆ ನಾವೆಲ್ಲ ಕಟಿಬದ್ಧರಾಗಬೇಕು ಅನ್ನುವಂಥ ವಿನಂತಿಯನ್ನು ಮಾಡ್ತಾ, ಈ ರಾಮತಾರಕ ಮಂತ್ರ ಅದಕ್ಕೊಂದು ವಿಶೇಷ, ಅದಕ್ಕೊಂದು ಪಾವಿತ್ರ್ಯತೆ ಇದೆ. ಆ ದೃಷ್ಟಿಯಿಂದ ಆ ರಾಮತಾರಕ ಮಂತ್ರಕ್ಕೆ ನಾವು ಸುಮಾರು ಒಂದು ಹನ್ನೆರಡು ದಿನ ನೂರೆಂಟು ಬಾರಿ ಶ್ರೀರಾಮ ಜಯರಾಮ ಜಯ ಜಯರಾಮ ಮಂತ್ರವನ್ನು ಪಠಣ ಮಾಡುವಂಥ ಸಂದರ್ಭ, ಶುಚಿಭೂತರಾಗಿ ನಾವು ದೀಪವನ್ನು ಉರಿಸಿ ದೇವರ ಮುಂದೆ ಕೂತು ಒಂದು ಧ್ಯಾನವನ್ನು ಮಾಡುವಂಥ ಒಂದು ಪ್ರಯತ್ನವನ್ನು ಮಾಡಬೇಕು. ಆ ಸಮಯದಲ್ಲಿ ನಾವು ಪೂರ್ತಿಯಾಗಿ ಆ ಹನ್ನೆರಡು ದಿವಸಗಳ ಕಾಲ ನಾವು ಪೂರ್ತಿಯಾಗಿ ಯಾವ ರೀತಿ ನಾವೊಂದು ವೃತಾಚರಣೆಯನ್ನು ಮಾಡಬೇಕು ಅಂತ ಹೇಳುವಂಥ ಒಂದು ಈ ಕ್ಷೇತ್ರದ ಯೋಚನೆ ಯೋಜನೆಗಳಿದೆ. ಅದೇ ರೀತಿಯಲ್ಲಿ ಎಲ್ಲ ಹಿಂದೂ ಸಮಾಜ ಇದರ ಜೊತೆ ಸೇರಿಸಿಕೊಳ್ಳುವಂಥ ಕೆಲಸವನ್ನು ಮಾಡಬೇಕಾಗಿರ್ತಕ್ಕಂಥ ಮಹತ್ತರವಾಗಿರ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲೆ ಇದೆ. ಸುಮ್ಮನೆ ಯಾವುದೋ ಉದ್ದೇಶಕ್ಕೋಸ್ಕರ ಇದು ರಾಮತಾರಕ ಅಂತ ಲೋಕ ಕಲ್ಯಾಣ ಅರ್ಥ ಆಗಿ ನಡೀತಾ ಇರ್ತಕ್ಕಂಥ ರಾಮತಾರಕ ಯಜ್ಞದಲ್ಲಿ ಅದಕ್ಕೂ ಒಂದು ಶ್ರೇಷ್ಠತೆ ಸಿಗಬೇಕು ಅಂತ ಹೇಳೋ ದೃಷ್ಟಿಯಿಂದ ಈ ಕೆಲಸವನ್ನು ಮಾಡಬೇಕು. ಮತ್ತು ಪ್ರ ಎಷ್ಟು ಜನ ಮಾಡ್ಬೋದು ಅಂತ ಕೇಳಿದ್ರೆ ಮನೆಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಈ ರಾಮತಾರಕ ಜಪವನ್ನು ಮಾಡ್ಬೋದು. ಮತ್ತು ನಾನು ಈಗಲೇ ಹೇಳಿರ್ತಕ್ಕಂತೆ ಇವತ್ತು ಪ್ರಭು ಶ್ರೀರಾಮಚಂದ್ರನ ಜನ್ಮಭೂಮಿ ಅಯೋಧ್ಯೆಯಲ್ಲಿ ಮಂದಿರ ನಿರ್ಮಾಣ ಆಗಬೇಕು ಅಂತ ಹೇಳಿದ್ರೆ ಅನೇಕ ವಿರೋಧಗಳಿತ್ತು. ಆದರೆ ಮಂದಿರ ನಿರ್ಮಾಣ ಆಗಿ ಇವತ್ತು ಭಗವದ್ಧ್ವಜ ಅರಳುವಂಥ ಹೊತ್ತಿನಲ್ಲಿ ಇಡೀ ಜಗತ್ತಿನಲ್ಲಿರ್ತಕ್ಕಂಥ ಜನ ಹಿಂದೂಗಳು ವಿಶೇಷವಾಗಿ ರಾಮನನ್ನ ಅಯೋಧ್ಯೆಯಲ್ಲಿ ಹುಟ್ಟಿದ್ದ ಹೌದು ಮತ್ತು ಅಲ್ಲಿ ಆ ರಾಮ ಮಂದಿರವನ್ನು ಒಪ್ಪಿಕೊಳ್ಳುವಂಥ ಅಪ್ಪಿಕೊಳ್ಳುವಂಥ ಕೆಲಸಗಳು ಜ ದಿವಸಗಳಲ್ಲಿ ಈ ಸಂದರ್ಭದಲ್ಲಿ ನಾವಿದ್ದೀವಿ. ಅದಕ್ಕೋಸ್ಕರ ನಾಡ್ದು ನಡೆಯುವಂಥ ಈ ಕಾರ್ಯಕ್ರಮದಲ್ಲಿ ಪ್ರತಿಯೊಂದು ಮನೆಯಲ್ಲಿ ಅದು ಆ ಪಕ್ಷ ಈ ಪಕ್ಷ ಆ ಜಾತಿ ಈ ಜಾತಿ ಯಾವುದೂ ಇಲ್ಲದೆ ಪ್ರತಿಯೊಬ್ಬ ಹಿಂದೂ ಈ ರಾಮತಾರಕ ಯಜ್ಞದಲ್ಲಿ ಭಾಗವಹಿಸುವಂಥ, ರಾಮತಾರಕ ಮಂತ್ರ ಪಠಣದಲ್ಲಿ ಭಾಗವಹಿಸುವಂಥ ಕೆಲಸಕ್ಕೆ ನಾವೆಲ್ಲರೂ ಸಹಕಾರವನ್ನು ಕೊಡಬೇಕು ಅಂತ ಹೇಳುವಂಥ ವಿನಂತಿಯೊಂದಿಗೆ ನನ್ನ ಮಾತಿನಿಂದ ವಿರಮಿಸ್ತೇನೆ. ಜೈ ಶ್ರೀರಾಮ್.
ಶ್ರೀ ಕ್ಷೇತ್ರದಲ್ಲಿ ನೆಲೆ ನಿಂತಿರುವಂತಹ ಪಂಚಮುಖಿ ಆಂಜನೇಯ ಮತ್ತು ಕೋದಂಡರಾಮರ ಆಶೀರ್ವಾದವನ್ನು ಬೇಡುತ್ತಾ, ಬಹಳ ವಿಶೇಷವಾಗಿ ಏಪ್ರಿಲ್ ತಿಂಗಳಿನಲ್ಲಿ ನಡೆಯುವಂತಹ ಕಾರ್ಯಕ್ರಮವನ್ನು ಉದ್ದೇಶವನ್ನು ಇಟ್ಟುಕೊಂಡು ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮದ ಕಾರ್ಯಕ್ರಮವನ್ನು ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಈ ಭಾಗದ ಎಲ್ಲ ಜನತೆಯರು ಬಹಳಷ್ಟು ಕಾದರದಿಂದ ಕಾಯ್ತಿರುವಂಥ ಒಂದು ಘಟ್ಟ ಅಂತ ಹೇಳ್ಬೋದು. ಈ ಸಂದರ್ಭದಲ್ಲಿ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿರುವಂತಹ ವೇದಿಕೆಯಲ್ಲಿ ಬ್ರಹ್ಮಕಲಶೋತ್ಸವ ಸಮಿತಿಯ ಅಧ್ಯಕ್ಷರು ಹಿರಿಯರಿದ್ದಾರೆ, ಹಾಗೆಯೇ ಧರ್ಮದರ್ಶಿಗಳು ಇದ್ದಾರೆ, ಹಾಗೆಯೇ ವೇದಿಕೆ ಮುಂಭಾಗದಲ್ಲಿರುವಂತಹ ಎಲ್ಲ ಹಿರಿಯರ ಆಶೀರ್ವಾದಗಳನ್ನು ಬೇಡುತ್ತಾ ನಾಡಿದ್ದು ನಡೆಯುವಂತಹ ಒಂದು ಕಾರ್ಯಕ್ರಮ ಈ ಭಾಗದ ಎಲ್ಲ ಹಿಂದೂ ಬಂಧುಗಳನ್ನು ಒಟ್ಟು ಸೇರಿಸುವಂಥ ಒಂದು ಕಾರ್ಯಕ್ರಮ ಆಗಬೇಕು ಅನ್ನುವಂಥದ್ದನ್ನು ನಾವು ಮೊದಲಾಗಿ ನಮ್ಮ ಹೃದಯದಲ್ಲಿ ಇಟ್ಟುಕೊಳ್ಬೇಕು. ನಾವು ಈಗಾಗಲೇ ಬಹಳಷ್ಟು ಆಚೀಚೆ ಆಗಿದ್ದೇವೆ. ಅದನ್ನೆಲ್ಲ ಬಿಟ್ಟು ಹಾಕಿ ನಾವೆಲ್ಲರೂ ಒಂದು ಅಥವಾ ನಾವೆಲ್ಲರೂ ಒಂದು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಈ ಹನುಮಗಿರಿಯಲ್ಲಿ ಒಂದು ಕೆಲಸವನ್ನು ಮಾಡುವಂಥ ಒಂದು ಅವಕಾಶ ನಮಗೆಲ್ಲರಿಗೂ ಒದಗಿ ಬಂದಿದೆ. ಇಲ್ಲಿ ಸ್ವಾಗತ ಸಮಿತಿಯ ಅಧ್ಯಕ್ಷ ಅಂತಲ್ಲ, ಈ ಕ್ಷೇತ್ರದಲ್ಲಿ ಒಬ್ಬ ಭಕ್ತನಾಗಿ ಅಥವಾ ಸೇವಕನಾಗಿ ನಾನು ಹೇಳುವಂಥ ವಿಚಾರ ಇಷ್ಟೇ. ನಾವೆಲ್ಲರೂ ಈಗ ಈಗ ಇಲ್ಲಿ ದೊಡ್ಡ ದೊಡ್ಡ ಶಬ್ದಗಳಿದ್ದಾವೆ, ಅದರಲ್ಲಿ ಲಕ್ಷೋತ್ತರ, ನಾರಿಕೇಳ ಈ ಥರದೆಲ್ಲ ಶಬ್ದಗಳಿದ್ದಾವೆ. ಇದನ್ನು ಸ್ವಲ್ಪ ನಮ್ಮ ಹಳ್ಳಿಯ ಜನಗಳಲ್ಲಿ ಹೇಳಿದಾಗ ಸ್ವಲ್ಪ ಹೆದರಿಕೊಳ್ಬೋದು ಅಂತ ಏನೋ ನನಗೆ ಅನ್ನಿಸ್ತಾ ಇದೆ. ಅವರಿಗೆ ಅದನ್ನು ಸರಿಯಾಗಿ ತಿಳಿ ಹೇಳುವಲ್ಲಿ ನಾವೆಲ್ಲರೂ ಸ್ವಲ್ಪ ಕಾರ್ಯಪ್ರವೃತ್ತರಾಗಬೇಕು. ಅವು ಮಲ್ಲದಾಲ ವಿಚಾರ ಇಜ್ಜಿ ರಾಮದೇವರನ್ನ ಒಂಜಿ ಅಯೋಧ್ಯೆರ್ದು ದೀಪ ಬರ್ಕೊಂಡು ಆ ದೀಪ ಬತ್ತದ ಮಾತ ರಾಮಜ್ಯೋತಿ ಬರ್ಕೊಂಡು ಆ ರಾಮಜ್ಯೋತಿ ಬರ್ನಾಗ Hanumagiri ಒಂಜಿ ಬ್ರಹ್ಮಕಲಶೋತ್ಸವ ಉಂಡು. ಆ ಬ್ರಹ್ಮಕಲಶೋತ್ಸವದಲ್ಲಿ ಒಂಜಿ ತಾರಕ ಮಂತ್ರ ಪಂಡಿತ ಅಲ್ಪ ಒಂಜಿ ಯಜ್ ಮಹಾಯಜ್ಞ ನಡಪೆರುಂಡು. ಐಟ್ ನಮ್ಮ ಹಿಂದುಳೈನ ನಮ್ಮ ಮಾತೆಲ್ಲ ಒಟ್ಟು ಪಾಲ್ಗೆ ತೊನ್ಗ ಅನ್ನುವಂಥದ್ದನ್ನು ಒಂದು ಸವಿಸ್ತಾರವಾಗಿ ಅವರಿಗೆ ಹೇಳಿದರೆ ಅವರಿಗೆ ಮನಮುಟ್ಟುವ ರೀತಿಯಲ್ಲಿ ನಾವು ಹೇಳಿದೆವು ಅಂತಂದರೆ ಎಲ್ಲರೂ ಕೂಡ ಬಹಳ ಮುಂದೆ ಮುಂದೆ ಬರ್ಬೋದು. ಯಾಕಂದರೆ ಎಲ್ರಿಗೂ ಸ್ವಲ್ಪ ಹೆದರಿಕೆ ಆಗ್ಬೋದು, ಯಜ್ಞ ಅಥವಾ ತಾರಕ ಮಂತ್ರ ಹೇಳಬೇಕಾ ನಾವು, ಈ ಥರದೆಲ್ಲ ಒಂದು ಆಲೋಚನೆಗಳು ಬರ್ಬೋದು. ಆ ನಿಟ್ಟಿನಲ್ಲಿ ನಾವುಗಳು ಸ್ವಲ್ಪ ಆಲೋಚನೆ ಮಾಡುವುದು ಒಳ್ಳೆಯದು. ಮತ್ತು ಹಾಗೆಯೇ ನಾವು ಆಲೋಚನೆ ಮಾಡಬೇಕಾದ ಇನ್ನೊಂದು ವಿಚಾರ, ಆದಷ್ಟು ಈಗಾಗಲೇ ನಾವು ಮೊನ್ನೆಯಿಂದ ನೋಡ್ತಾ ಇದ್ದೇವೆ, ಮ ಒಂದು ಮ ದೊಡ್ಡ ಸಭೆ ಆದ ನಂತರ ನಮ್ಮ ಬೇರೆ ಬೇರೆ ಸಮಿತಿಯವರು ಬಹಳಷ್ಟು ಕೆಲಸವನ್ನು ಮಾಡ್ತಾ ಇದ್ದಾರೆ. ರಾತ್ರಿ ಹಗಲೆನ್ನದೇ ಅವರು ಸಮಿತಿಯನ್ನು ಗ್ರಾಮ ಮಟ್ಟಕ್ಕೆ ತೆರಳಿ ಅಲ್ಲಿ ಗ್ರಾಮ ಮಟ್ಟದಿಂದ ಹೋಗಬೇಕಾದ್ರೆ ರಾತ್ರಿ ಎಲ್ಲ ಆಗ್ತಾ ಇತ್ತು. ಆದರೂ ಕೂಡ ಸಮಿತಿಯನ್ನು ಮಾಡಬೇಕು, ನಾಡಿದ್ದು ಏಪ್ರಿಲ್ನಲ್ಲಿ ನಡೆಯುವಂಥ ಕಾರ್ಯಕ್ರಮ ಯಶಸ್ವಿ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಬಹಳ ಎಲ್ಲರೂ ಮೆಚ್ಚುವಂಥದ್ದು. ನಾನು ಹಾಗೆಯೇ ಕೆಲವು ಸಮಯಗಳಿಂದ ಬೇರೆ ಬೇರೆ ವಿವಿಧ ಕ್ಷೇತ್ರಗಳಿಗೆಲ್ಲ ಭೇಟಿ ಕೊಡ್ತಾ ಇದ್ದೆ ಮತ್ತು ಅಲ್ಲಿ ಕೆಲವೊಂದು ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಿದ್ದೆ. ಎಲ್ಲರ ಬಾಯಿಯಲ್ಲಿ ಬರ್ತಿದ್ದ ಮಾತು ಒಂದೇ, Hanumagiri ಟೆಲಂಜಿದಾನ ಉಂಡಿಗೆ ತಮಾರಿ ಮಲ್ಲ ಕಾರ್ಯಕ್ರಮಕ್ಕೆ ಅಂತೇಳಿ. ಹಾಗೆ Hanumagiri ಅನ್ನುವಂಥ ಮಾತು ಎಲ್ಲರ ಬಾಯಿಯಲ್ಲಿ ಈಗ ನಾಲಿಗೆಯ ತುದಿಯಲ್ಲಿದೆ. ಆ ಮಾತು ಹಾಗೆ ಉಳಿಬೇಕು. ಮತ್ತು ನಾಡಿದ್ದು ಹನುಮಗಿರಿಯಲ್ಲಿ ಈ ಬ್ರಹ್ಮಕಲಶೋತ್ಸವ ಆದ ನಂತರ ಈ ಭಾಗದ ಹಿಂದೂಗಳು ಮಾತಾಕ್ಲೇನ ಶಕ್ತಿನ ತೋಜಾಯರು ಅಂತ ಅನ್ನುವಂಥ ಒಂದು ಮಾತು ಬರಬೇಕು ನಮಗೆ. ಅವಾಗ ಎಲ್ಲ ಹಿಂದೂಗಳು ಒಟ್ಟಾಗಿದ್ದಾರೆ ಅಥವಾ ಹಿಂದೂ ಬಂಧುಗಳೆಲ್ಲರೂ ಕೂಡ ನಮ್ಮ ದೇವಸ್ಥಾನ ಧಾರ್ಮಿಕ ಶ್ರದ್ಧಾ ಕೇಂದ್ರ ಆಗಿರ್ಬೋದು ಅಥವಾ ನಮ್ಮ ಎಲ್ಲ ಕಟ್ಟುಕಟ್ಟಳೆ ಆಗಿರ್ಬೋದು ಅಥವಾ ನಮ್ಮ ಆಚಾರ ವಿಚಾರಗಳೇನಿದ್ದಾವೆ ಅವುಗಳ ವಿಚಾರ ಬಂದಾಗ ನಾವೆಲ್ಲರೂ ಒಂದು ಅನ್ನುವಂಥ ಮಾತನ್ನು ನಾವೆಲ್ಲರೂ ಸಮಾಜಕ್ಕೆ ತೋರಿಸಿದಾಗ ನಮ್ಮ ಹಿಂದೂ ಬಂಧುಗಳು ಹೇಗಿದ್ದಾರೆ ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ಬೇಕಾಗತ್ತದೆ. ಇಲ್ಲಿ Hanumagiri ರಾಮ ರಾಮದೇವರಿಗೆ ಮತ್ತು ಆಂಜನೇಯ ದೇವರಿಗೆ ಅವರಿಗೆ ಬ್ರಹ್ಮಕ ಆಗುವಂತಹ ಕೆಲವೊಂದು ಕಾರ್ಯಕ್ರಮಗಳು ಮತ್ತು ವೈದಿಕ ನಿಟ್ಟಿನಲ್ಲಿ ಆಗುವಂಥ ಕಾರ್ಯಕ್ರಮಗಳು ಅದು ನಡೀತವೆ. ಅದರ ಒಟ್ಟಿಗೆನೇ ನಾವೊಂದು ಸಾಮರಸ್ಯದ ನಿಟ್ಟಿನಲ್ಲಿ ಒಂದು ಕೆಲಸವನ್ನು ಮಾಡ್ತಾ ಹೋದರೆ ಖಂಡಿತವಾಗ್ಲೂ ಈ ಕ್ಷೇತ್ರ ಏನು Hanumagiri ಕ್ಷೇತ್ರ ಏನಿದೆ ಅದು ಇನ್ನಷ್ಟು ಉತ್ತುಂಗಕ್ಕೆ ಏರ್ಲಿಕ್ಕಿದೆ ಅನ್ನುವಂಥ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ, ಅದರ ಒಟ್ಟಿಗೆನೇ ನಾಡಿದ್ದು ನಡೆಯುವಂತಹ ಕಾರ್ಯಕ್ರಮಗಳಲ್ಲಿ ಪ್ರತಿಯೊಂದು ಹಿಂದೂ ಮನೆಯಿಂದಲೂ ಕೂಡ ಪ್ರತಿಯೊಬ್ಬರು ಬರುವ ರೀತಿಯಲ್ಲಿ ಕೂಡ ನಾವು ಅದರ ಬಗ್ಗೆ ಕೂಡ ಆಲೋಚನೆ ಮಾಡಬೇಕು. ಈ ಕಾರ್ಯಕ್ರಮಗಳನ್ನು ಅವರಿಗೆ ತಿಳಿ ಹೇಳುತ್ತಾ ಅದ್ರ ಜೊತೆಗೆ ನಾವೆಲ್ಲರೂ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು. ಹನುಮಗಿರಿಯಲ್ಲಿರುವಂತಹ ಆಂಜನೇಯ ಮತ್ತು ರಾಮದೇವರ ಆಶೀರ್ವಾದವನ್ನು ಪಡಿಬೇಕು ಮತ್ತು ಅವರ ಆ ಮಹಾಯಜ್ಞದಲ್ಲಿ ನಾವೆಲ್ಲರೂ ಪಾಲುದಾರರಾಗಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಒಂದು ಮಾತುಗಳನ್ನು ಹೇಳುವ ಅನ್ನುವಂಥ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ, ಮತ್ತು ಈಗಾಗಲೇ ಒಂದು ದೀಪದ ಬಗ್ಗೆ, ಅಯೋಧ್ಯೆಯಿಂದ ತರುವಂಥ ದೀಪದ ಬಗ್ಗೆ ಒಂದು ಪ್ರಶ್ನೆ ಕೇಳಿದರು, ಅವರ ಒಂದು ಸಂಶಯವನ್ನು ಕೇಳಿದರು. ನನ್ನ ಮ ನಾನು ಆಲೋಚನೆ ಮಾಡಿದ ಮಟ್ಟಿಗೆ ಅಂದರೆ ನಾವೊಂದು ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ತುಡಾರು ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ಮಾಡ್ತೇವೆ. ಅಂದರೆ ಎಲ್ಲಿ ಸಾಮರಸ್ಯವನ್ನು ಬೆಳೆಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ತುಡಾರು ಅನ್ನುವಂಥ ಒಂದು ದೀಪಾವಳಿ ಸಂದರ್ಭದಲ್ಲಿ ವಿಶೇಷ ಕಾರ್ಯಕ್ರಮವನ್ನು ಮಾಡ್ತೇವೆ. ಆ ಸಂದರ್ಭದಲ್ಲಿ ದೇವಸ್ಥಾನದಿಂದ ತೆಗೆದುಕೊಂಡು ಬಂದಿರುವಂತಹ ದೀಪ ಏನಿದೆ ಆ ದೀಪವನ್ನು ಆಯಾಯ ಭಾಗದ ಒಂದು ಕೇಂದ್ರ ಸ್ಥಾನಗಳಲ್ಲಿ, ಒಂದು ತರವಾಡು ಆಗಿರ್ಬೋದು ಅಥವಾ ಗುಳಿಗನ ಕಟ್ಟೆ ಇರ್ಬೋದು ಅಥವಾ ಒಂದು ದೈವಗಳ ಕಟ್ಟೆ ಆಗಿರ್ಬೋದು ಅಥವಾ ದೇವಸ್ಥಾನ ಆಗಿರ್ಬೋದು, ಮಂದಿರ ಆಗಿರ್ಬೋದು, ಅಲ್ಲಿ ಇಟ್ಟು ಅಲ್ಲಿಗೆ ಎಲ್ಲ ಮನೆಯವರು ಬಂದು ಅಲ್ಲಿಂದ ತೆಗೆದುಕೊಂಡು ಹೋಗುವಂಥ ಒಂದು ವ್ಯವಸ್ಥೆಯನ್ನು ನಾವು ಒಂದಷ್ಟು ವರ್ಷಗಳಿಂದ ನಾವು ಅದು ತುಡರು ಅನ್ನುವಂಥ ಒಂದು ಕಾರ್ಯಕ್ರಮದಲ್ಲಿ ಮಾಡ್ತಾ ಇದ್ದೇವೆ. ಅದೇ ವ್ಯವಸ್ಥೆಯನ್ನು ಇಲ್ಲಿ ಕೂಡ ತರಬಹುದು ಅನ್ನೋದು ನನ್ನ ಒಂದು ಅನಿಸಿಕೆ. ಹಾಗೆ ನಾಡಿದ್ದು ನಡೆಯುವಂಥ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿಯಾಗಲಿ, ನಾವೆಲ್ಲರೂ ಆ ಕಾರ್ಯಕ್ರಮದಲ್ಲಿ ಪಾಲ್ದಾರರಾಗುವ ಮತ್ತು ನಾವು ಯಾವುದೇ ಇಲ್ಲಿ ಕೂಡ ಹಾಗೇನೆ ನಾವು ಯಾವುದೇ ರೀತಿಯ ಜಾತಿ ಆಗಿರ್ಬೋದು ಅಥವಾ ರಾಜಕೀಯ ಆಗಿರ್ಬೋದು, ನಮ್ಮಲ್ಲಿ ಹಿಂದೂಗಳು ಒಗ್ಗಟ್ಟು ಬೇಕಾದರೆ ಒಂದು ಬಹಳ ಕಷ್ಟದ ವಿಚಾರ ಅಂತಂದರೆ ಒಂದು ರಾಜಕೀಯ, ಇನ್ನೊಂದು ಜಾತೀಯತೆ, ಅದೆರಡನ್ನೂ ಕೂಡ ಬಿಡೋಣ. Hanumagiri ಕ್ಷೇತ್ರಕ್ಕಾಗಿ ನಾವೆಲ್ಲರೂ ಹಿಂದೂಗಳಾಗಿ ಹಿಂದೂಗಳ ಥರನೇ ಕೆಲಸ ಮಾಡುವ ಮತ್ತು ಹಿಂದೂ ಬಂಧುಗಳನ್ನು ಒಟ್ಟು ಸೇರಿಸುವಂಥ ಒಂದು ಕೆಲಸವನ್ನು ಈ ಸಂದರ್ಭದಲ್ಲಿ ಮಾಡುವ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಒಬ್ಬ ಸ್ವಾಗತ ಸಮಿತಿಯ ಅಧ್ಯಕ್ಷನ ಅಥವಾ ಈ ಭಾಗ ಈ ಕ್ಷೇತ್ರದ ಭಕ್ತನಾಗಿ ಇಲ್ಲಿ ಆಗಮಿಸಿರುವಂಥ ಎಲ್ರಿಗೂ ಕೂಡ ಹೃದಯಾಂತರಾಳದ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಇಲ್ಲಿಯವರೆಗೆ ನೀವು ಯಾವೆಲ್ಲ ಕೆಲಸಗಳನ್ನು ಮಾಡಿಕೊಂಡು ಬಂದಿದ್ದೀರ ಆ ಕೆಲಸವನ್ನು ನಾಡಿದ್ದು ಕಾರ್ಯಕ್ರಮ ಯಶಸ್ವಿ ಆಗುವವರೆಗೂ ಕೂಡ ಅದೇ ಹುರುಪಿನಲ್ಲಿ ಅದೇ ಖುಷಿಯಲ್ಲಿ ಹನುಮದೇವರ ರಾಮದೇವರ ಕೆಲಸ ಕಾರ್ಯಗಳು ಅನ್ನುವಂಥ ನಿಟ್ಟಿನಲ್ಲಿ ಎಲ್ಲರೂ ಕೆಲಸವನ್ನು ಮಾಡಿ ಅಂತ ಹೇಳುತ್ತಾ ನಿಮ್ಮೆಲ್ಲರ ಆಶೀರ್ವಾದವನ್ನು ಮತ್ತೊಮ್ಮೆ ಬೇಡುತ್ತಾ ನಾಡಿದಿನ ಕಾರ್ಯಕ್ರಮಕ್ಕಾಗಿ ನಾವೆಲ್ಲರೂ ಜೊತೆಯಾಗಿ ಕೆಲಸ ಮಾಡುವಂತ ಹೇಳ್ತಾ ನನ್ನ ಮಾತುಗಳನ್ನು ಇಲ್ಲಿಗೆ ಪೂರ್ಣಗೊಳಿಸ್ತಾ ಇದ್ದೇನೆ.
ಮುಗೀತದೆ. ಎಲ್ಲರಿಗೂ ಧನ್ಯವಾದ. ಕಾರ್ಯಕ್ರಮ ಮುಗಿಯುವವರೆಗೆ ತಮ್ಮೆಲ್ಲರ ಪ್ರೋತ್ಸಾಹ ಸದಾ ಇರಲಿ ಅಂತ ವಿನಂತಿ ಮಾಡ್ತಾ.
ಕೂತಲ್ಲೇ ಉಚ್ಚರಿಸುವ ಐದು ಸಲ ಹೇಳ್ತೀನಿ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ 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 ಜಯ ರಾಮ ಜಯ ಜಯ ರಾಮ.
ಹಾಗಾದರೆ ನಾವು ಹನು ಹನುಮಗಿರಿಯಲ್ಲಿ ನಡೆಯುವಂತಹ ಬ್ರಹ್ಮಕಲಶೋತ್ಸವದ ಒಂದಷ್ಟು ಮಾಹಿತಿಗಳನ್ನು ಪಡ್ಕೊಂಡಿದ್ದೇವೆ. ಆದಷ್ಟು ಪಂಚಮುಖಿ ಆಂಜನೇಯನ ಕ್ಷೇತ್ರ ಹನುಮಗಿರಿ ಹಾಗೂ ನಮ್ಮ ಈಶ್ವರಮಂಗಲದ ಗ್ರಾಮಾಧಿಪತಿಯಾಗಿರುವಂತಹ ಪಂಚಲಿಂಗೇಶ್ವರ ದೇವಸ್ಥಾನಕ್ಕೆ ಎಲ್ಲರೂ ಬನ್ನಿ ಸ್ನೇಹಿತರೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಮಾಹಿತಿಗಳನ್ನು ನಾವು ಪಡ್ಕೊಳ್ಳುವ ಸ್ನೇಹಿತರೆ. ಈ ಮಾಹಿತಿ ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗುವ.